ಎಲ್ಲ ನಮ್ಮ ಚಾಲಕ ಸಹೋದರ ಸಹೋದರಿಯರಿಗೆ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ದೇಶಾದ್ಯಂತ ಬಂದ್ ಕರೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಚಾಲಕರಾದ ನಾವು ನಮ್ಮ ಸೇಫ್ಟಿಯನ್ನ ಕಾಪಾಡಿಕೊಳ್ಳುವುದು ಉತ್ತಮ. ಯಾಕಂದ್ರೆ ಕೆಲವು ಭಾಗಗಳಲ್ಲಿ ರಸ್ತೆಯನ್ನ ತಡೆದು ಸ್ಟ್ರೈಕ್ ಮಾಡುವಂತಹ ಸಾಧ್ಯತೆ ಇದೆ. ಖಾಸಗಿ ವಾಹನ ಮತ್ತು ಸರ್ಕಾರಿ ವಾಹನಗಳನ್ನು ತಡೆದು ಸ್ಟ್ರೈಕ್ ಮಾಡುವಂತಹ ಸಾಧ್ಯತೆ ಇದೆ. ಟೋಲ್ಗಳ ಆಸುಪಾಸು ಟೋಲ್ಗಳಲ್ಲಿ ವಿಳಂಬವಾಗಿ ಟ್ರಾಫಿಕ್ ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ. ಮತ್ತು ಅಂಗಡಿ ಕಚೇರಿಗಳು, ಕೆಲವು ಅಂಗಡಿ ಕಚೇರಿಗಳನ್ನು ಮುಚ್ಚಿ ಸ್ಟ್ರೈಕ್ ಮಾಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ದಯಮಾಡಿ ಒಂದು ಆಲ್ ಇಂಡಿಯಾ ಬಂದ್ ಇದೆ ಅನ್ನೋದನ್ನ ನಾವು ತಿಳಿದುಕೊಂಡು ಸಹ ಅವಸರದಲ್ಲಿ ವಾಹನ ಓಡಿಸಿಕೊಂಡು ಹೋಗುವಂತ ಪ್ರಯತ್ನ ಮಾಡದೆ, ಸಾಧ್ಯವಾದರೆ ನಮ್ಮ ಲೋಡ್ ಪಾರ್ಟ್ನರ್ಗಳಿಗೆ ಫೋನ್ ಮಾಡಿ ಒಂದು ದಿನ ವಿಳಂಬವಾಗಿ ಬರ್ತೀವಿ ಅಂತ ಹೇಳುವುದು ಉತ್ತಮ. ಮತ್ತು ಲೋಡು ಅನ್ಲೋಡ್ ಮಾಡುವುದಕ್ಕಿಂತ ಮುಂಚೆ ನಮ್ಮ ಸೇಫ್ಟಿ ಬಹಳ ಮುಖ್ಯವಾಗಿರ್ತದೆ. ಕೆಲವು ಜಾಗಗಳಲ್ಲಿ ಕಲ್ಲು ತೂರಾಟ, ಇನ್ನಿತರ ಗಲಭೆ, ಜಗಳಗಳಾಗುವಂತಹ ಸಾಧ್ಯತೆಗಳಿರ್ತದೆ. ಹಾಗಾಗಿ ನಾವೆಲ್ಲರೂ ಸೇಫ್ ಆಗಿರೋಣ ಮತ್ತು ಕೇಂದ್ರ ಸರ್ಕಾರದ ನೀತಿ ನಿಯಮಗಳನ್ನು ವಿರೋಧಿಸಿ ರೈತ ಸಂಘಟನೆ ಮತ್ತು ಇನ್ನಿತರ ಸಂಘಟನೆಗಳು ಸ್ಟ್ರೈಕ್ ಮಾಡುವಾಗ ನಾವು ಕೂಡ ಆ ಒಂದು ಸ್ಟ್ರೈಕ್ಗೆ ಸ್ಪಂದಿಸೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.